ನನಗೇನ್ ಅನ್ಸುತ್ತೆ, ನೀವು ಧ್ರುವಂತ್ ಅವ್ರದ್ದು ಕೀಗೊಂಬೆ ಆಗಿದ್ದೀರಾ. ಬರೀ ನಿಮ್ದು ಸುದೀಪ್ ಸರ್ ಮುಂದೆ ಮಾತ್ರ ಅದು ಇದು, ಬೇರೆ ಟೈಮಲ್ಲಿ ಫ್ಲೋ ಇದೆ. ಅಡ್ಗೆ ಮಾಡ್ಬಿಟ್ರೆ ಬೆಳಗ್ಗೆ ಎದ್ದು ಅಥವಾ ಕಿಚನ್ ಅಲ್ಲಿ ಕಾಣಿಸ್ಕೊಂಡ್ರೆ ಬರೀ ಇದೇ ಇದ್ರೆ ಅದು ನಡೆಯಲ್ಲ. ನಿಮ್ದು ಹೆಂಗಾಗಿದೆ ಅಂದ್ರೆ ನೀವು ಜೋಕರ್ ಕಾರ್ಡ್ ಆಗಿದ್ದೀರಾ.
ಓ, ನನಗೆ ಮುಖವಾಡ ಅಂತ ನನಗೆ ಅನ್ಸಿತ್ತು, but you are totally change person. ಗಂಟೆಯಲ್ಲಿ ಸರ್, 24 ಗಂಟೆಯಲ್ಲಿ ಅವರ ಪರ್ಸೆಪ್ಷನ್ ಚೇಂಜ್ ಆಯಿತು.
ಬಿಗ್ ಬಾಸ್ ಮನೆಯಲ್ಲಿ ಕರಾವಳಿಯ ಹುಡುಗಿ Rakshitha Shetty ಅವರನ್ನ ಆರಂಭದಿಂದಲೂ ಕೂಡ ಟಾರ್ಗೆಟ್ ಮಾಡ್ಕೊಂಡೇ ಬರಲಾಗ್ತಾ ಇದೆ. ಒಂದಷ್ಟು ಮಂದಿ ಅವರನ್ನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡಿ ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸುವಂತಹ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಗೌಡ ಯಾವ ರೀತಿ ರಕ್ಷಿತಾ ಜೊತೆ ನಡ್ಕೊಂಡ್ರು ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಆ ಬೆಳವಣಿಗೆಗಳಾದ ಬಳಿಕ ಕಿಚ್ಚ ಸುದೀಪ್ ಅವರು ಇಬ್ಬರಿಗೂ ಕೂಡ ಕ್ಲಾಸನ್ನ ತೆಗೆದುಕೊಂಡ್ರು, ವಾರ್ನಿಂಗ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇಬ್ಬರ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಯಿತು. ಇದೀಗ ಮತ್ತೊಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ವಿರುದ್ಧ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಅದು ಬೇರಾರು ಅಲ್ಲ, ನೀವೀಗಾಗಲೇ ಎಪಿಸೋಡ್ ನೋಡಿದ್ರೆ ಗೊತ್ತಾಗತ್ತೆ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ರಿಷಾ ಗೌಡ. ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳಿಗೆ ಬಿಬಿ ಕಾಲೇಜು ಟಾಸ್ಕ್ ಅನ್ನ ನೀಡಿದ್ರು. ಆ ಟಾಸ್ಕ್ನ ಸಂದರ್ಭದಲ್ಲಿ ಒಬ್ಬ ಸ್ಪರ್ಧಿ ತನ್ನ ಎದುರಾಳಿ ಸ್ಪರ್ಧಿ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯೋಗ್ಯರಲ್ಲ ಅನ್ನೋದಕ್ಕೆ ಒಂದಷ್ಟು ಕಾರಣಗಳನ್ನ ಕೊಡ್ಬೇಕಾಗತ್ತೆ. ಜೊತೆಗೆ ತಾನ್ಯಾಕೆ ಇಲ್ಲಿ ಇರೋದಕ್ಕೆ ಯೋಗ್ಯ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದವನ್ನ ಮಂಡಿಸಬೇಕಾಗತ್ತೆ. ಅದರಂತೆ ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಮುಖಾಮುಖಿ ಆಗ್ತಾರೆ. ಇಬ್ಬರ ನಡುವೆ ವಾಗ್ವಾದ ಆಗಿ ಅವರ ಸ್ನೇಹದ ಕೊಂಡಿ ಕೂಡ ಕಳಚತ್ತೆ. ಇನ್ನು ರಕ್ಷಿತಾ ಅವರಿಗೆ ಎದುರಿನ ಸ್ಪರ್ಧಿಯಾಗಿ ಸಿಕ್ಕಿದ್ದು ರಿಷಾ. ರಿಷಾ ಒಂದಷ್ಟು ಆರೋಪಗಳನ್ನ ಮಾಡಿದ್ರೆ ಅದಕ್ಕೆ ಪ್ರತಿವಾದವನ್ನ ಕೊಟ್ಟಂತಹ ರಕ್ಷಿತಾ ಒಂದಷ್ಟು ತಿರುಗೇಟನ್ನ ಕೊಟ್ಟು ಈ ಒಂದು ವಾದ ವಿವಾದದಲ್ಲಿ ಜಯಶಾಲಿ ಆಗ್ತಾರೆ. ಇಬ್ಬರ ವಾದ ಆರಂಭ ಆಗ್ತಾ ಇದ್ದಂತೆ ರಕ್ಷಿತಾ ರಿಷಾ ಮೇಲೆ ಒಂದು ಆರೋಪಗಳನ್ನ ಮಾಡ್ತಾರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯಾಕೆ ಯೋಗ್ಯರಲ್ಲ ಅಂತ. ಮೊದಲಿಗೆ ರಿಷಾ ರಕ್ಷಿತಾ ಅವರನ್ನ ಹೇಳ್ತಾರೆ, ನೀವು ಧ್ರುವಂತ್ ಅವರ ಕೈಗೊಂಬೆ ಆಗಿದ್ದೀರಿ ಅಂತ ಆರೋಪ ಮಾಡ್ತಾ ಇದ್ದಂತೆ ರಕ್ಷಿತಾ ಅದಕ್ಕೆ ತಿರುಗೇಟನ್ನ ಕೊಡ್ತಾರೆ. ನಾನು ನಿಮ್ಮನ್ನ ನಂಬೋದಿಲ್ಲ, ನಿಮ್ಮ ಮಾತನ್ನ ನಾನು ಒಪ್ಪೋದಿಲ್ಲ. ನೀವು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಬಂದಾಗ ಧ್ರುವಂತ್ ಅವರು ಮುಖವಾಡವನ್ನ ಧರಿಸಿದ್ದಾರೆ ಅಂತ ಹೇಳ್ಕೊಂಡು ಬಂದಿದ್ರಿ. ಆದ್ರೆ ಹೀಗೆ ಸ್ಟೇಟ್ಮೆಂಟ್ ಕೊಟ್ಟಂಥ ಜಸ್ಟ್ 24 ಗಂಟೆಗಳಲ್ಲಿ ಉಲ್ಟಾ ಹೊಡಿತೀರಾ, ಧ್ರುವಂತ್ ನಾನಂದುಕೊಂಡಂತೆ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಾ. ಹೀಗಿರುವಾಗ 24 ಗಂಟೆಗಳಲ್ಲಿ ನೀವು ನಿಮ್ಮ ಹೇಳಿಕೆಗಳನ್ನ ಬದಲಾಯಿಸ್ತೀರಿ ಅಂದ್ರೆ ನಿಮ್ಮನ್ನ ಹೇಗ್ ನಂಬೋದು? ಅದಕ್ಕೆ ತಿರುಗೇಟನ್ನ ಕೊಟ್ಟಂತಹ ರಿಷಾ, ನೀವು ಬಿಗ್ ಬಾಸ್ ಮನೆಯಲ್ಲಿ ನಾಟಕ ಮಾಡ್ತಾ ಇದ್ದೀರಾ, ಕಿಚ್ಚ ಸುದೀಪ್ ಅವರ ಮುಂದೆ ಮಾತನಾಡುವಾಗ ಕನ್ನಡ ಮಾತನಾಡೋದಕ್ಕೆ ಕಷ್ಟಪಡುವ ರೀತಿ ಮಾಡ್ತೀರಾ, ಆ ಆ ಅದು ಇದು ಅಂತ ಹಂಗೆ ಹಿಂಗೆ ಅಂತ ಮಾತಾಡ್ತೀರಾ, ಆದ್ರೆ ಉಳಿದ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ಫ್ಲೋದಲ್ಲಿ ಮಾತಾಡ್ತೀರಾ, ಕಿಚ್ಚ ಸುದೀಪ್ ಅವರ ಮುಂದೆ ನೀವು ಡ್ರಾಮಾವನ್ನ ಮಾಡ್ತೀರಾ ಅಂತ ಆರೋಪವನ್ನ ಮಾಡ್ತಾರೆ.
ನಾನು ಅದೇ ನನಗೆ ಬೇಜಾರಿಲ್ಲ, ನೀವು ಧ್ರುವ ನನ್ನ ತಲೆ ಯಾಕೆ ಹೊಟ್ಟ ಹೊಟ್ಟ ಇದೇ ಮಾಡಿದ್ದೀರಿ ಅಂತ, ಮುಖವಾಟ ಹಾಕಿ ಇದೇ ಹಾಕಿ ಅದೇ ಹಾಕಿ ಅಂತ. ಓಕೆ, ಅವರು ಯಾವಾಗ ಬಂದಿದ್ದಾರಲ್ವಾ ಅದೇ ವಿಷಯ ತಕೊಂಡ್ ಬಂದು, ವೇಟ್, ಅದೇ ಟಾಪಿಕ್ ತಕೊಂಡ್ ಬಂದು ಒಳಗೆ ಬಂದಿದ್ದಾರೆ. ವಿದಿನ್ 24 ಗಂಟೆ ಆಗ್ಲಿಲ್ಲ ಸರ್ ಅವರು ಓ ನನಗೆ ಮುಖವಾಟ ಅಂತ ನನಗೆ ಅನ್ಸಿತ್ತು, but you are totally change person.
ಅಯ್ಯೋಯ್ಯೋ sir, ಒಂದ್ ನಿಮಿಷ. ನನಗೇನ್ ಅನ್ಸುತ್ತೆ, ನೀವು ಧ್ರುವಂತ್ ಅವ್ರದ್ದು ಕೀಗೊಂಬೆ ಆಗಿದ್ದೀರಾ. ಬರೀ ನಿಮ್ದು ಸುದೀಪ್ ಸರ್ ಮುಂದೆ ಮಾತ್ರ ಅದು ಇದು, ಬೇರೆ ಟೈಮಲ್ಲಿ ಫ್ಲೋ ಇದೆ. ಅಡ್ಗೆ ಮಾಡ್ಬಿಟ್ರೆ ಬೆಳಗ್ಗೆ ಎದ್ದು ಅಥವಾ ಕಿಚನ್ ಅಲ್ಲಿ ಕಾಣಿಸ್ಕೊಂಡ್ರೆ ಬರೀ ಇದೇ ಇದ್ರೆ ಅದು ನಡೆಯಲ್ಲ. ನಿಮ್ದು ಹೆಂಗಾಗಿದೆ ಅಂದ್ರೆ ನೀವು ಜೋಕರ್ ಕಾರ್ಡ್ ಆಗಿದ್ದೀರಾ. ರಕ್ಷಿತನ ನಾಮಿನೇಟ್ ಮಾಡಿದ್ರೆ ರಕ್ಷಿತಾ ನಾಮಿನೇಟ್ ಮಾಡ್ತಾರೆ, ನಾಳೆ ನಾನು ರಕ್ಷಿತನ ಸೇವ್ ಮಾಡಿದ್ರೆ ನಾನು ಸೇವ್ ಆಗ್ತೀನಿ.
ಅಲ್ಲದೆ ನೀವು ಹೆಚ್ಚು ಸಮಯವನ್ನ ಅಡುಗೆ ಮನೆಯಲ್ಲೇ ಕಳೀತೀರಾ, ಬೆಳಗ್ಗೆ 3 ಗಂಟೆಗೆದ್ದು ಪಾತ್ರೆ ತೊಳಿತೀರಾ, ಅಡುಗೆ ಮಾಡ್ತೀರಾ. ನಾನು ನಿಮ್ಮ ಹಾಗೆ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದಕ್ಕೆ ಬಂದಿದ್ದೀನಿ, ಪಾತ್ರೆ ತೊಳೆಯೋದಕ್ಕೆ ಅಡುಗೆ ಮಾಡೋದಕ್ಕೆ ಬಂದಿಲ್ಲ ಅಂತ ರಿಷಾ ಸಾಲು ಸಾಲು ಆರೋಪವನ್ನ ಮಾಡ್ತಾರೆ. ಆ ಎಲ್ಲ ಆರೋಪಗಳಿಗೆ ತಕ್ಕದಾದಂಥ ತಿರುಗೇಟನ್ನ ಕೊಟ್ಟು ಈ ಒಂದು ವಾದ ವಿವಾದದಲ್ಲಿ ರಕ್ಷಿತಾ ಅವರು ವಿಜಯಶಾಲಿ ಅಂತ ರಘು ಅವರು ಘೋಷಣೆ ಮಾಡ್ತಾರೆ. ಇದಾದ ಬೆನ್ನಲ್ಲೇ ರಿಷಾ ಸಂಪೂರ್ಣವಾಗಿ ಉರ್ಕೊಂಡಂತೆ ಕಾಣಿಸ್ತಾರೆ. ಇಲ್ಲಿ ನಾಟಕ ಆಡೋರಿಗೆ ಬೆಲೆ ಅನ್ನೋ ರೀತಿ ರಕ್ಷಿತಾ ಅವರಿಗೆ ಟಾಂಗ್ ಅನ್ನ ಕೊಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವರು ಡ್ರಾಮಾ ಮಾಡ್ತಿದ್ದಾರೆ, ಕಿಚ್ಚ ಸುದೀಪ್ ಅವರ ಮುಂದೆ ಕನ್ನಡ ಮಾತನಾಡೋದಕ್ಕೆ ಕಷ್ಟಪಟ್ಟಂಗೆ ಫ್ಲೋದಲ್ಲಿ ಮಾತನಾಡೋದಕ್ಕೆ ಸಾಧ್ಯ ಆಗದ ರೀತಿ ಮಾಡ್ತಾರೆ. ಆದ್ರೆ ಉಳಿದಂಥ ಸಂದರ್ಭದಲ್ಲಿ ಚೆನ್ನಾಗೇ ಮಾತಾಡ್ತಾರೆ, ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಆ ರೀತಿ ನಾಟಕ ಮಾಡ್ತಾರೆ ಅಂತ ಒಂದಷ್ಟು ಆರೋಪವನ್ನ ಮಾಡ್ತಾರೆ. ಆದ್ರೆ ಅವರ ಆ ಒಂದು ಆರೋಪಗಳಿಗೆ ಯಾವುದೇ ರೀತಿಯಾದಂಥ ತಿರುಗೇಟನ್ನ ರಕ್ಷಿತಾ ಕೊಡೋದಿಲ್ಲ. ಅಲ್ಲಿಗೆ ಸುಮ್ಮನಾಗದಂತಹ ರಿಷಾ ಗೌಡ ಇದೇ ವಿಚಾರವನ್ನ ತೆಗೆದುಕೊಂಡು ಅಶ್ವಿನಿ ಹಾಗೆ ರಾಶಿಕಾ ಕೂತಂತಹ ಸ್ಥಳಕ್ಕೆ ಹೋಗಿ ಅದನ್ನೇ ಹೇಳ್ತಾರೆ. ಅವರು ಕೂಡ ರಿಷಾ ಗೌಡ ಅವರಿಗೆ ಧ್ವನಿಗೂಡಿಸ್ತಾರೆ, ಹೌದು ರಕ್ಷಿತಾ ಬಿಗ್ ಬಾಸ್ ಮನೇಲಿ ಆ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಸದ್ಯಕ್ಕೆ ಈ ಒಂದು ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ರಿಷಾ ಗೌಡ ವಿರುದ್ಧ ಸಾಕಷ್ಟು ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. Rakshitha Shetty ಅವರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ರಿಷಾ ಗೌಡ ಈ ರೀತಿ ಮಾತಾಡ್ತಾ ಇದ್ದಾರೆ. ರಕ್ಷಿತಾ ಹುಟ್ಟಿ ಬೆಳೆದಿದ್ದು ಮುಂಬೈನಲ್ಲಿ, ಆಕೆಗೆ ಹೇಗೆ ಕನ್ನಡ ಬರೋದಕ್ಕೆ ಸಾಧ್ಯ? ಆಕೆ ಈಗ ಕನ್ನಡವನ್ನ ಕಲಿತು ಮಾತಾಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರ ಮುಂದೆ ಮಾತನಾಡುವಾಗ ತಡವರಿಸೋದು ಸಹಜ. ಯಾರಿಗೇ ಆದ್ರೂ ಕೂಡ ಒಬ್ಬ ಅಷ್ಟು ದೊಡ್ಡ ಸೆಲೆಬ್ರಿಟಿ ಮುಂದೆ ಮಾತನಾಡುವಾಗ ಕನ್ನಡ ಬಂದವರೇ ಮಾತನಾಡೋದಕ್ಕೆ ಕಷ್ಟಪಡ್ತಾರೆ, ಏನೋ ಒಂಥರ ಭಯ ಆಗತ್ತೆ. ಉಳಿದ ಸ್ಪರ್ಧಿಗಳು ಕೂಡ ಕಿಚ್ಚ ಅವರ ಮುಂದೆ ಮಾತನಾಡುವಾಗ ಕಷ್ಟಪಟ್ಟು ಮಾತನಾಡಿದಂತೆ ಕಾಣುತ್ತೆ. ಗಿಲ್ಲಿ ನಟ ಉಳಿದ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಖುಷಿಯಿಂದ ಹಾಡು ಹಾಡ್ತಾ, ಕಾಮಿಡಿ ಮಾಡ್ತಾ ಕಾಲೆಳಿತಾ ಸಮಯವನ್ನ ಕಳೀತಾರೆ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಪ್ರಶ್ನೆಗಳಿಗೆ ಉತ್ತರಿಸುವಾಗ ನಿಧಾನವಾಗಿ ಯೋಚಿಸಿ ಉತ್ತರಿಸ್ತಾರೆ. ಅದೇ ರೀತಿ ಭಾಷೆ ಬಾರದೇ ಇರೋದ್ರಿಂದ ರಕ್ಷಿತಾ ಅವರು ಕೂಡ ಅವರ ಮುಂದೆ ಮಾತನಾಡುವಾಗ ತಡವರಿಸ್ತಾರೆ.
ಏನೋ ಒಂಥರ ಭಯದಿಂದ ಆಕೆ ಆ ರೀತಿ ಮಾತಾಡ್ತಾ ಇದ್ದಾರೆ ಹೊರತಾಗಿ ಯಾವುದೇ ರೀತಿಯಾದಂಥ ಡ್ರಾಮಾ ಇಲ್ಲ. ಬಿಗ್ ಬಾಸ್ ಮನೆಗೆ ನಿನ್ನೆ ಮೊನ್ನೆ ಬಂದು ರಿಷಾ ಗೌಡ ಈ ರೀತಿಯಾದಂಥ ಆರೋಪ ಮಾಡೋದು ಸರಿಯಲ್ಲ. ಈಕೆ ಆರೋಪ ಮಾಡೋದಕ್ಕೆ ಮುಖ್ಯ ಕಾರಣ ತಾನು ರಕ್ಷಿತಾ ಮುಂದೆ ವಾದ ವಿವಾದದಲ್ಲಿ ಸೋತಿದ್ದೀನಿ ಅನ್ನೋ ಕೋಪವೇ ಹೊರತು ಬೇರೆ ಯಾವುದೇ ರೀತಿಯಾದಂಥ ಕಾರಣ ಇಲ್ಲ. ಹಾಗೇನೇ ರಕ್ಷಿತಾ ಅವರಿಗೆ ಚೆನ್ನಾಗಿ ಸಪೋರ್ಟ್ ಇದೆ, ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ನೋದು ರಿಷಾ ಗೌಡಗೆ ಗೊತ್ತಿದೆ. ಯಾಕಂದ್ರೆ ಅವರು ವೈಲ್ಡ್ ಕಾರ್ಡ್ ಮೂಲಕ ಲೇಟಾಗಿ ಬಂದಿರೋದು. ಹಾಗಾಗಿ ಎಲ್ಲವನ್ನ ಕೂಡ ಕೊಂಚ ತಿಳ್ಕೊಂಡು ಬಂದಿರೋ ಕಾರಣ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಸಾಕಷ್ಟು ಜನ ರಿಷಾ ಗೌಡ ಅವರ ಆರೋಪವನ್ನ ಅಲ್ಲಗಳೆದಿದ್ದಾರೆ. ಖಂಡಿತವಾಗ್ಲೂ ಇದು ಸುಳ್ಳು. ಈ ಬಗ್ಗೆ ವೀಕೆಂಡ್ ಸಂಚಿಕೆಗಳಲ್ಲಿ ಕಿಚ್ಚ ಸುದೀಪ್ ಅವರೇ ಮಾತನಾಡಬೇಕು, ಇದಕ್ಕೊಂದು ಕ್ಲಾರಿಟಿ ಕೊಡಬೇಕು ಅಂತ ಹೇಳ್ಕೊಳ್ತಾ ಇದ್ದಾರೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.